Hi hello ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಯಮ್ಮ ಇವತ್ತು ಮಲ್ಲಪ್ಪ ಜೋತ ಅವರು ತಮಗೆ ಇವತ್ತಿನ ಪ್ರಮುಖ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೇನೆ. ತಾವು ನೋಡಬೇಕು, ನೋಡೋ ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ಹೊಲಿಸ್ತಾ ಇರಬೇಕು. ಈ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ರಿ ಅಂತ ಹೇಳ್ತಾ ನೋಡಿ ಈ ಸುದ್ದಿಗಳನ್ನು ಬರ್ತಾ ಇದ್ದಾವೆ.
ಮುಖಾಂತರ ಬಂದಿರುವಂಥ ಮಾಹಿತಿಯನ್ನೇ ಆಧಾರವಾಗಿಟ್ಕೊಂಡು ನಾವಿಲ್ಲಿ ಇದರ ಕುರಿತು ಮಾತನಾಡಲಿಕ್ಕೆ ಬಂದಿದ್ದೇವೆ. ಇಲ್ಲಿ BL Shankar ಅನ್ನುವಂಥ ಒಬ್ಬ ಚಿತ್ರಕಲಾ ಪರಿಷತ್ತಿನ ಅಧ್ಯಕ್ಷರು, ಆಮೇಲೆ ಅವರು ಕೆಲವೊಂದು ಕಲಾವಿದರು ಅಂತೇಳಿ ಬರೆದಿದ್ದಾರೆ. ಕಲಾವಿದ ಅಲ್ಲ, ಕಲಾವಿದರು ಒಂದು ಸಮೂಹನೇ ಇದೆ. ಇಲ್ಲಿ ಮಾಹಿತಿಗಾಗಿ, ತಮ್ಮೆಲ್ಲರ ಮಾಹಿತಿಗಾಗಿ ಇದನ್ನು ನಿಮಗೆ ದೂರದಿಂದನೇ ತೋರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದು ಸಮೀಪದಿಂದ ಕೂಡ ನೋಡ್ಬೋದು. ಇದರ ಕಾಪಿ ಜಾಸ್ತಿ ನನ್ನ ಹತ್ರ ಇಲ್ಲ. ಇದು ಈ ನಕಲು ಕೃತಿ ಅಂದರೆ ಇದು ಅಸಲು ನಕಲಿನೊಳಗೆ ಭಾಳ ಸೂಜಿ ಎಳೆಯಷ್ಟು ಫರಕ್ ಇರ್ತಾವೆ. ಯಾಕಂತಂದರೆ ಇದು ನಾಡೋಜ ಡಾಕ್ಟರ್ JS Khanderao ಅವರು 2-3 ವರ್ಷ ಕಾಲ ಅದರ ಮೇಲೆ ರಿಸರ್ಚ್ ಮಾಡಿ ಅವರ ಅನುಭವದ 60-70 ವರ್ಷದ ತಮ್ಮ ಕಲಾ ಕ್ಷೇತ್ರದ ಅನುಭವದ ಒಂದು ಏನು ಮೂಸೆಯೊಳಗೆ ಬೆಂದು ಏನಂತಾರೆ ಜೀವಮಾನದ ಅವರ ಒಂದು ಶ್ರೇಷ್ಠ ಕೃತಿ ಇದು ಅನುಭವ ಮಂಟಪ ಕಲಾಕೃತಿ. ಇದರ ಮೂಲ ಕೃತಿ ಏನದಲ್ಲ,
ಯಾವಾಗ ಆಗಿದ್ರಿ ಇದು ಪೇಂಟಿಂಗ್?
ಇದು 2019ರೊಳಗೆ ಕಂಪ್ಲೀಟ್ ಆಗಿತ್ತು ಸರ್. ಅದು ಕಂಪ್ಲೀಟ್ ಆಗಿ ಅದು ದಿಲ್ಲಿ ಪಾರ್ಲಿಮೆಂಟ್ ಒಳಗೆ ಅಲ್ಲಿ ಡಿಸ್ಪ್ಲೇ ಆಗಬೇಕು ಅಂತೇಳಿ ಹೋಗಿದ್ದು. ಅದು ಯಾವ ಕಾರಣಕ್ಕಾಗಿ ಅದು ಹಿಂದುಳಿತು ಅಂತ ಗೊತ್ತಾಗಲಿಲ್ಲ. ಅಲ್ಲೂ ಕೂಡ ಒಂದು ನಕಲು ಪ್ರತಿನೇ ಹೋಗಿ ಅಲ್ಲಿ ಫಿಕ್ಸ್ ಆಗಿದ್ದು ನಮಗೆ ಗಮನಕ್ಕೆ ಬಂದಿದೆ. ನಾವು ಕಣ್ಣಾರೆ ನೋಡಿದವ್ರಲ್ಲ, ಮಾಧ್ಯಮದ ಮುಖಾಂತರ ಬಂದಂಥ ಸುದ್ದಿಗಳು. ಅದಕ್ಕಾಗಿ ನಾವು ಏನು ಮಾಡಲಿಕ್ಕಾಗಲಿಲ್ಲ ಅವಾಗ. ಈಗೇನು ನಮ್ಮ ಕರ್ನಾಟಕದಲ್ಲಿಯೇ ಒಬ್ಬ ಕರ್ನಾಟಕದ ಶ್ರೇಷ್ಠ ಇವತ್ತೇನಪ್ಪ ಅಂತಂದ್ರೆ ಸೀನಿಯರ್ಗಳಾಗ ಸೀನಿಯರ್ ಅಂತಂದ್ರೆ ನಾವೇ 70 ವರ್ಷನವ್ರು ಇದ್ದೀವಿ. ನಮಗೆ ಕಲಿಸಿದಂಥ ಗುರುಗಳು ಇವತ್ತು 85 ವರ್ಷದ ತಮ್ಮ ಅನುಭವದಲ್ಲಿ ಏನಪ್ಪ ಅಂತಂದ್ರೆ ಇಂಥ ಒಂದು
ಈ ಮಾಜಿ ಸಂಸದ ಯಾದವ್ ಮತ್ತು ಚವ್ಹಾಣ್ ಅವರು, ಹಲವಾರು BJP ನಾಯಕರು, ಅವರೇ ನಾಯಕರು ಇದ್ದರು.
ಹೊಟ್ಟೆ ಹೊತ್ತು
ಅದರಲ್ಲಿ
ಸೌಂಡ್ ಬರಲ್ಲ ಪ್ರಕಾಶ್.
ದುಷ್ಕರ್ಮಿ ಘಟನೆ ಬಗ್ಗೆ ಆ ಬಾಲಕಿಯ ಏನು ಮಗು ಮೇಲೆ ಅತ್ಯಾಚಾರ ಆಯಿತು, ಆ ಶಿಕ್ಷಕನಿಗೆ ಸರಿಯಾದ ಕಠಿಣ ಶಿಕ್ಷೆ ಕೊಡಬೇಕು ಕಾನೂನು ಅಂತೇಳಿ ನಮ್ಮದು ಸ್ಟ್ಯಾಂಡ್ ಇದೆ. Is a condemnable action. At the same time ಅವತ್ತೇನು ಅವ್ರು ಪ್ರತಿಭಟನೆ ಮಾಡಿದ್ರು DC office ಎದುರಿಗೆ, ಅದು ಅಲ್ಲಿ ಹೋದ ಇರ್ತಕ್ಕಂಥ ಮುಸ್ಲಿಮರ ಮೇಲೆ ಮತ್ತು ಅವರ ವ್ಯಕ್ತಿಗಳ ಮೇಲೆ ಮತ್ತು ವೆಹಿಕಲ್ಗಳ ಮೇಲೆ ಅವತ್ತಿನ ದಿವಸ ಅಟ್ಯಾಕ್ ಮಾಡಿದ್ದಾರೆ. ಈ ಸ್ವಾಮೀಜಿಯವರ ಏನು ಹಿಂಬಾಲಕರಿದ್ದರು, ಅವರು ಭಾಳ ಒಂದು ಲಾಠಿ ಚಾರ್ಜ್ ಕೂಡ ಆಯ್ತು ಅವತ್ತು. ಅದು ಕೂಡ ಅವರು ಡಿಸ್ಕಸ್ ಮಾಡಿದ್ರು. ಈಗ ನಾವು ಮುಖ್ಯವಾಗಿ ಇಲ್ಲಿ ಹೇಳಬೇಕಾಗಿದ್ದದೇನೆಂದರೆ, ನಮ್ಮಂಥವ್ರು ಯಾರಾದರೂ ಒಂದು ಪ್ರತಿಭಟನೆ ಮಾಡಬೇಕಾದ್ರೆ ತುಂಬಾ ಅದು ತೊಂದರೆ ಕೊಡ್ತಾರೆ. ಅದು ತೊಂಬರಿ, ಇದು ತೊಂಬರಿ, ಹಂಗೆ ಮಾಡಿರಿ, ಹಿಂಗೆ ಮಾಡಿರಿ ಅಂತ ಹೇಳ್ತಾರೆ. ಇಂಥ ದೊಡ್ಡ ಪ್ರತಿಭಟನೆ ಆಗುವಾಗ ಅವರಿಗೆ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ, ಭಾಳ ಜನ ಕೂಡ್ತಾರಂತ. ಇದ್ದರೂ ಕೂಡ ಅದು ಪೊಲೀಸರು ಸರಿಯಾದ ಬಂದೋಬಸ್ತ್ ಮಾಡ್ತಾ ಇಲ್ಲ. ಈಗ ಅಷ್ಟೊಂದು ವೈಲೆನ್ಸ್ ಆದರೂ ಕೂಡ ಯಾವುದೇ ಪೊಲೀಸ್ ಇಲಾಖೆಯಿಂದ ಯಾವುದೇ ಇದು ಆಗಿಲ್ಲ. ಒಂದು FIR ಭಾಳ ಅವರು ಯಾರು ಲೀಡರ್ಗಳಿದ್ದರು ಅವ್ರ ಮೇಲೆ ಏನೂ ಆಗಿಲ್ಲ. ಅದು ಒಂದು ಕಡೆ ಆಯಿತು. ಇನ್ನೊಂದು ಕಡೆಗೆ ಕಾಂಗ್ರೆಸ್ ಗೌರ್ಮೆಂಟ್ ಕೂಡ ಇದನ್ನು ಸೀರಿಯಸ್ ತೊಗೊಂಡಿದ್ರು. ಮೈನಾರಿಟೀಸ್ ಮೇಲೆ ಏನು ಅಟ್ಯಾಕ್ ಆಗಿದೆ ಅದನ್ನು ಸೀರಿಯಸ್ ತೊಗೊಂಡಿಲ್ಲ, ಯಾರ್ದೋ ಒಂದು ಸ್ಟೇಟ್ಮೆಂಟ್ ಇವತ್ತಿಗೂ ಇಲ್ಲ. ಇದು ಹೆಂಗೆ ಅನ್ನಿಸ್ತಾ ಇದೆ ಅಂದರೆ, ಮುಸ್ಲಿಮರ ಮೇಲೆ ಅಟ್ಯಾಕ್ ಮಾಡಿದ್ರೆ ನಮ್ಮ ಓಟ್ಗಳು ಬರ್ತವೆ, ಒಂದು ಸೈಡ್ ಹಿಂದೂ ಓಟ್ ಬರ್ತಾವೆ ಅಂತ BJPನವ್ರು ಮಾಡ್ತಾರೆ. ಮುಸ್ಲಿಮರ ಮೇಲೆ ಅಟ್ಯಾಕ್ ಆದರೆ ಅವ್ರು ನಮ್ಮ ಪ್ರೊಟೆಕ್ಷನ್ ಸಲುವಾಗಿ ಕಾಂಗ್ರೆಸ್ ನಮ್ಮಲ್ಲಿ ಬರ್ತಾರಂತ ಅವ್ರು ಓಟ್ ಇದನ್ನು ಕೊಡ್ತಾ ಇದ್ದಾರೆ. ಬಟ್ ಒಟ್ಟಿನಲ್ಲಿ ನಾ ಹೊಡೆದಂಗೆ ಮಾಡ್ತೀನಿ, ನೀ ಅತ್ತಂಗೆ ಮಾಡೋ ಅನ್ನೋದು ರಾಜಕೀಯ ನಡೀತಾ ಇದೆ.
ಮಾಡಿರ್ತಕ್ಕಂಥದ್ದು ಅದು ಒಂದು ನೋವಿನ ಸಂಗತಿ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕು. ಇವತ್ತಿಗೂ ಕೂಡ ಇನ್ನು ಸಮೀಕ್ಷೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನೇ ಹೇಳ್ತಾ ಇದ್ದಾರೆ. ಇದನ್ನ ನಿರ್ದಿಷ್ಟವಾಗಿರ್ತಕ್ಕಂಥ ಅಂಕಿ ಸಂಖ್ಯೆ ಸಮೀಕ್ಷೆ ಮಾಡಿರ್ತಕ್ಕಂಥ ವರದಿ ಎಲ್ಲೂ ಸಲ್ಲಿಸಲಿಲ್ಲ ಅಂತಕ್ಕಂಥದ್ದು ಇದು ಬಹಳ ಖೇದಕರ ಸಂಗತಿ ಎನ್ನುವಂಥದ್ದು. ಇವತ್ತು ಒಟ್ಟು ಗುಲ್ಬರ್ಗಾ ಜಿಲ್ಲೆಯಲ್ಲಿ ಕಂಪ್ಲೀಟ್ ಆಗಿ ಆಳಂದ್ ತಾಲೂಕ, ಜೇವರ್ಗಿ ತಾಲೂಕ, ಅಫ್ಜಲ್ಪುರ್ ತಾಲೂಕ, ಕಮಲಾಪುರ್ ತಾಲೂಕ, ಕಮಲಾಪುರ್ ತಾಲೂಕಿನಲ್ಲಿ 50% ಮತ್ತು ಕಲಬುರಗಿ ತಾಲೂಕಿನಲ್ಲಿ 40%, ಸೇಡಂ ತಾಲೂಕಿನಲ್ಲಿ 30%, ಚಿತ್ತಾಪುರ ತಾಲೂಕಿನಲ್ಲಿ 25% ಮತ್ತು ಚಿಂಚೋಳಿ ತಾಲೂಕಿನಲ್ಲಿ 20% ತೊಗರಿ ಕಂಪ್ಲೀಟ್ ಆಗಿ ಒಣಗಿ ಹೋಗಿರ್ತಕ್ಕಂಥದ್ದು. ಇದು ಕೈಗೆ ಬಂದ ತುತ್ತನ್ನು ಬಾಯಿ ಕೊಡಲಾರದ ಪರಿಸ್ಥಿತಿ ಬಂದಿದೆ. ಒಟ್ಟು ಇಲ್ಲಿವರೆಗೂ ಕೂಡ ನಾವು ಎಲ್ಲ ತಾಲೂಕಿನಲ್ಲಿ ಓಡಾಟ ಮಾಡಿರ್ತಕ್ಕಂಥದ್ದು ನಮ್ಮ ಅಂದಾಜು ಪ್ರಕಾರ 2 ಲಕ್ಷ ಹೆಕ್ಟರ್ಗಿಂತ ಇವತ್ತು 2 ಲಕ್ಷ ಹೆಕ್ಟರ್ ತೊಗರಿ ಹಾನಿಯಾಗಿರ್ತಕ್ಕಂಥ ಪರಿಸ್ಥಿತಿಯನ್ನು ಗುಲ್ಬರ್ಗ ಜಿಲ್ಲೆಯಲ್ಲಿ ಇವತ್ತು ನಾವು ಕಾಣ್ತೀವಿ. ಇದ್ರ ಜೊತೆಯಲ್ಲಿ ಮೊನ್ನೆನು ಮಳೆ ಬಂತು, ಗಾಳಿ ಬಿಡ್ತು. ಆ ಮಳೆ ಗಾಳಿ ಸಮಯದಲ್ಲೂ ಕೂಡ ಇದ್ದಂಥ ತೊಗರಿ ಏನು ಹೂವು ಇತ್ತು, ಆ ಹೂವು ಇರ್ತಕ್ಕಂಥ ಆಶಾ ತೊಗರಿ ಹೂವು ಏನಿತ್ತು, ಎಲ್ಲೆಲ್ಲಿ ಮಳೆ ಬಿತ್ತದ ಆ ಮಳೆ ಬಿದ್ದ ಪ್ರದೇಶದಲ್ಲಿ ಕಂಪ್ಲೀಟ್ ಆ ಹೂವನ್ನು ಕೂಡ 50 ಅಲ್ಲ ಪೂರ್ತಿ ಹೂವು ಉದುರಿ ಕೇವಲ ಕಾಯಿ ಕಚ್ಚಿರ್ತಕ್ಕಂಥದ್ದು ಮಾತ್ರ ಕಾಯಿ ಉಳಿದಿದೆ, ವಿನ ಏನೂ ಉಳಿದಿಲ್ಲ. ಅದು ಇದು ಕ್ರೋಢೀಕರಣ ಮಾಡಿದ್ರೆ ನಮಗನ್ನಿಸ್ತದೆ 6 ಲಕ್ಷ ಹೆಕ್ಟೇರ್ ಏನಿದೆ ಇವತ್ತು ಯಾವುದೇ ಕಾರಣಕ್ಕೂ ಗುಲ್ಬರ್ಗದಲ್ಲಿ 3 ಲಕ್ಷ ಹೆಕ್ಟೇರ್, 1 ಲಕ್ಷ ಹೆಕ್ಟೇರ್ ಹೂ ಉದುರಿ ಬಂದಿರತಕ್ಕಂಥದ್ದು ಹಾನಿ, 2 ಲಕ್ಷ ಹೆಕ್ಟೇರ್ ತೊಗರಿ ಒಣಗಿ ಹೋಗಿರ್ತಕ್ಕಂಥ ಪರಿಸ್ಥಿತಿಯನ್ನು ಇವತ್ತು ನಾವು ಕಾಣ್ತಾ ಇದೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಬಯಸ್ತೀನಿ. ಹಾಗಾಗಿರೋದ್ರಿಂದ ನಮ್ಮ ಮಾತು ಇಷ್ಟೇನೆ. ಮೊನ್ನೆ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಪ್ರತಿಭಟನೆಯನ್ನು ನಡೆಸಿವಿ, ಅಫಜಲ್ಪುರದಲ್ಲಿ ಪ್ರತಿಭಟನೆ ನಡೆದಿದೆ, ಜೇವರ್ಗಿಯಲ್ಲಿ ಪ್ರತಿಭಟನೆ ನಡೀತಿದೆ, ನಾಳೆ ಚಿಂಚೋಳಿಯಲ್ಲಿ ನಡೀತಾ ಇದೆ, ಇವತ್ತು ಕಮಲಾಪುರದಲ್ಲಿ ಪ್ರಾರಂಭ ಆಗಿದೆ, ಎಲ್ಲ ಕಡೆ ಹೋರಾಟನ ನಡೀತಾ ಇದೆ. ಆದರೆ ನಮ್ಮ ವಿಷಯ, ನಮ್ಮ ಕೊರಗೆ ಏನು ನಮ್ಮ ತೊಗರಿಯ ನಾಡಿಂದು ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ತೆಂಗಿನ ವಿಷಯದ್ರೆ ಆ ಭಾಗದ ಶಾಸಕರು ಚರ್ಚೆ ಮಾಡ್ತಾರೆ, ಅಡಿಕೆ ಬೆಳೆಗಾರರ ವಿಷಯ ಚರ್ಚೆ ಮಾಡ್ತಾರೆ, ಇವತ್ತು ಕಾಫಿ ಬೆಳೆಗಾರರ ಬಗ್ಗೆ ಚರ್ಚೆ ಮಾಡ್ತಾರೆ. ನಮ್ಮ ತೊಗರಿಯ ನಾಡಿನಲ್ಲಿರ್ತಕ್ಕಂಥ ನಮ್ಮ ಶಾಸಕರುಗಳು ಏನಿದ್ದಾರೆ ಪಕ್ಷಾತೀತವಾಗಿ ತೊಗರಿ ಬೆಳೆಗಾರರ ಬಗ್ಗೆ ಕಿಂಚಿತ್ ಕಾಳಜಿ ವಹಿಸಿ ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಮಾತಾಡಕ್ಕೆ ಇವ್ರಿಗೆ ಏನಾದರೂ ಶೂನ್ಯ ವೇಳೆಯಲ್ಲಿ ಮಾತಾಡ್ತಕ್ಕಂಥವ್ರು ಒಬ್ಬರಾದ್ರೂ ಅರ್ಜಿಯನ್ನು ಸಲ್ಲಿಸಿದಾರೆ ಅಂತಕ್ಕಂಥದ್ದು ನೋಡಿದ್ರೆ ನಮ್ಮ ಕಣ್ಣಿಗಂತೂ ಯಾರೂ ಕಾಣ್ತಲ್ಲ ಶೂನ್ಯ ವೇಳೆಯಲ್ಲಿ ಅರ್ಜಿ ಸಲ್ಲಿಸಿರ್ತಕ್ಕಂಥದ್ದು. ಒಬ್ಬರೇ ಒಬ್ಬರು ಕಬ್ಬಿನ ವಿಷಯನ ಶೂನ್ಯ ವೇಳೆಯಲ್ಲಿ ಕೇಳ್ತಕ್ಕಂಥ ಅಲ್ಲಮಪ್ರಭು ಪಾಟೀಲ್ ಮಾತ್ರ ನಮ್ಮ ಭಾಗ್ಯದ ಬಾಕಿ ಪೆಂಡಿಂಗ್ ಇದೆ, ಬಾಕಿ ಪೆಂಡಿಂಗ್ ಇದೆ ಅಂತ ವರದಿ ಸಲ್ಲಿಸಿದ್ರು ಕೂಡ ಅವ್ರು ಬಾಕಿ ಇಲ್ಲ ಅಂತ ಪುನಃ ಇವತ್ತು DC ಕಚೇರಿ ವರದಿ ಸಲ್ಲಿಸಿರ್ತಕ್ಕಂಥ ತುಂಬಾ ನೋವಿದೆ. ಅವರೊಬ್ಬರು ಮಾತ್ರ ಬಾಕಿ ವಿಷಯ ರೇಣುಕಾ ಮತ್ತು KPR NSL ಇಂಥ ವಿಷಯ ಶೂನ್ಯ ವೇಳೆಯಲ್ಲಿ ಅರ್ಜಿ ಸಲ್ಲಿಸಿದ ಮಾತ್ರ ನಮಗೆ ಮಾಹಿತಿ ಇದೆ. ಹಾಗಾಗಿರೋ ನಾವು ಕೇಳ್ತಾ ಇದೀವಿ, ತೊಗರಿ ಬೆಳೆಗಾರರ ವಿಷಯಕ್ಕೆ ಸಂಬಂಧಪಟ್ಟಂಗ ನಮ್ಮ ಭಾಗದಲ್ಲಿ ಇರ್ತಕ್ಕಂಥವ್ರು ತೊಗರಿ ವಿಷಯಕ್ಕೆ ಸಂಬಂಧಪಟ್ಟಂಗ ಮಾತಾಡಬೇಕು ಅಂತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಕರ್ನಾಟಕ ಪ್ರಾಂತ ರೈತ ಸಂಘದ ಕೂಡ ಇವತ್ತು ಇನ್ನೊಂದು ಏನು ಒತ್ತಾಯ ಮಾಡುತ್ತೆ, ತೊಗರಿ.
ಅಥವಾ ಹೇಗೆ?
ಈಗೇನು ಆರೋಪಿಗಳಿದ್ದಾರೆ, ಆರೋಪಿಗಳಿಗೆ ಮತ್ತು ಇವೇನು ಮೃತನಾಗಿದ್ದಾನೆ ಅವರಿಬ್ಬರ ನಡುವೆ ಒಂದು ಸೈಟ್ಗಳ ವಿಚಾರಕ್ಕೋಸ್ಕರ ಗಲಾಟೆ ಆಗ್ತಾ ಇದೆ.
ಆ ಪರ್ಟಿಕ್ಯುಲರ್ ಆ ಸೈಟ್ ಯಾರಿಗೆ ಸೇರಿದ್ದು?
ಅದು ದಾಖಲೆಗಳು ಕಲೆಕ್ಟ್ ಮಾಡಿ
ನಿಮ್ಗೆ ಫೋನ್ ಮಾಡಿ ಕರೆಸಿ.
ಅದೇ ಸೈಟ್ಗಳ ವಿಚಾರಕ್ಕೆ ಗಲಾಟೆ ಆಗ್ತಾ ಇತ್ತು. ಅಲ್ಲಿ ಕರೆಸಿ ಮಾತಾಡೋಕ್ಕೋಸ್ಕರ ಕರೆದಿದ್ದಾರೆ. ಆ ಸಂದರ್ಭದಲ್ಲಿ ಹಾಗೆ ಮಾಡಿದ್ರು.
ಸರ್, ಇದು ಹಳೆ ದ್ವೇಷ ಐತಾ ಅಥವಾ?
ಇದು ಪ್ರಾಥಮಿಕವಾಗಿ ಸೈಟ್ ವಿಚಾರಕ್ಕಂತಿದೆ. ಇವ್ರ ನಡುವೆ ಏನಾದರೂ ಹಳೆ ವೈಷಮ್ಯ ಇತ್ತ ಮತ್ತು ಅದರ ಬೇರೆ ವಿಚಾರಗಳ ಬಗ್ಗೆ
ಅವ್ನು ಒಬ್ಬನೇ ಇದ್ದ ಸರ್, ಜೊತೆಲಿ ಯಾರಾದರೂ ಹೋಗಿದ್ರು?
ಇವನು ಸ್ಥಳಕ್ಕೆ ಹೋಗಿದ್ದು ಒಬ್ಬನ ಬಗ್ಗೆನೇ ಮಾಹಿತಿ ಇದೆ.
ಸರ್,
ಇವನ ಒಂದು ಸ್ಕೂಟಿಯಲ್ಲಿ ಹೋಗಿದ್ದಾನೆ ಅಲ್ಲಿ ಸ್ಥಳಕ್ಕೆ.
ಸರ್, ಮೃತ ಬಗ್ಗೆ ರೌಡಿ ಶೀಟರ್
ಅವನ ಮೇಲೆ ಒಟ್ಟು 21 ಕೇಸ್ ಇತ್ತು. ಕೊಲೆ ಮತ್ತು 307, 323 ಬೇರೆ ಬೇರೆ ಕೇಸ್ಗಳಿತ್ತು. ಕಳೆದ ಕೇಸ್ ಲಾಸ್ಟ್ ಕೇಸ್ ಆಗಿದ್ದು 2010. 5 ವರ್ಷದಿಂದ ಯಾವುದೂ ಕೇಸ್ ಇರಲಿಲ್ಲ ನಮ್ಮ ಚೆಕ್ ಮಾಡಿ.
ಇಲ್ಲಿವರೆಗೆ ತಾವೆಲ್ಲ ಸುದ್ದಿಗಳು ನೋಡ್ತಾ ಬಂದ್ರಿ, ನೋಡಿದಿರಿ. ನಿಮ್ಮ ಖುಷಿನೂ ಆಗಿರ್ಬೋದು ಅಥವಾ ಒಂದು ಸಂತೋಷ ಆಗಿರ್ಬೋದು, ಅಥವಾ ದುಃಖನೂ ಅನಿಸ್ಬೋದು, ಯಾಕೆ ಸುದ್ದಿ ಹಾಕಿದಾರಪ್ಪ ಅಂತ ಅನಿಸ್ಬೋದು. ಏನು ಅನಿಸಲ್ಲ ನಿಮಗೆ. ನಿಮ್ಮ ಅನಿಸಿಕೆಗಳು ನಮ್ಗೆ ಭಾಳ ಪ್ರಮುಖ. ಈ ಸುದ್ದಿಗಳು ನಿಮ್ಗೆ ಏನು ಅನಿಸಿದ್ವು ನೀವು ಕಾಮೆಂಟ್ ಬಾಕ್ಸಲ್ಲೇ ಹೇಳ್ತಾ ಇರ್ರಿ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಿಗೆ ಇದನ್ನು ಶೇರ್ ಮಾಡ್ತಾ ಇರ್ರಿ ಈ ನ್ಯೂಸ್ಗಳನ್ನು. ಜೊತೆಗೆ ಏನಪ್ಪ ಅಂದ್ರೆ ಹೇ ಸೀತಾರಾಮ್ ನಿರಂತರ ನೋಡ್ತಾ ಇರ್ರಿ. ಹೇ ಸೀತಾರಾಮ್ ಸತ್ಯದ ಕೈಗನ್ನಡಿ. ವಂದನೆಗಳು.